ಅಮೃತಧಾರೆ serial ಶಕುಂತಲಾ ದೇವಿ ಮಾಸ್ಟರ್ ಪ್ಲಾನ್ಗೆ ಸಿಕ್ಕಿಕೊಳ್ತಾಳ ಭೂಮಿ. ಭೂಮಿಕಾ ತಾಯಿ ಮಂದಾಕಿನಿ ಅಳಿಯಂದಿರು ಗೌತಮ್ ಎಂದರೆ ಬಹಳ ಪ್ರೀತಿ. ಆಕೆಗೆ ಗೌತಮ್ ತನ್ನ ಮಗಳನ್ನು ಮದುವೆ ಮಾಡಿಕೊಡಲು ಪುಣ್ಯ ಮಾಡಿದ್ದೆ ಎನ್ನುವ ಅನುಭವ ಆಗುತ್ತಾ ಇರುದೆ. ಯಾಕೆಂದರೆ ಗೌತಮ್ ಈ ರೀತಿ ಮಂದಾಕಿನಿ ಜೊತೆ ನಡೆದುಕೊಳ್ಳುತ್ತಾನೆ. ಮಂದಾಕಿನಿ ರೋಲ್ಡ್ ಗೋಲ್ಡ್ ಚೈನ್ ಕೊಟ್ಟಾಗ ಅವರ ಮನಸ್ಸಿನಲ್ಲಿರುವ ಪ್ರೀತಿ ಮಾತ್ರ ಅವನಿಗೆ ಕಾಣಿಸಿ ಹೊರತು ಬದಲಾಗಿ ಆಕೆಯ ಹಣ ಅಥವಾ ಆಕೆ ಕೊಟ್ಟ ಚೈನ್ ಕಾಣುವುದೇ ಇಲ್ಲ. ಇದೀಗ ಪಾರ್ಥ ಹಾಗೂ ಭೂಮಿಕಾ ತಂಗಿ ಇಬ್ಬರು ಸರಸ ಸಲ್ಲಾಪದಲ್ಲಿ ಇರುವುದನ್ನು ಭೂಮಿಕಾ ನೋಡುತ್ತಾಳೆ. ಆಕೆಗೆ ಮಾತ್ರ ಇದೆಲ್ಲವೂ ಅಸಹ್ಯ ಅನಿಸಿಬಿಡುತ್ತದೆ. ಅವರಿಬ್ಬರಿಗೆ ಬುದ್ಧಿ ಹೇಳಬೇಕು, ಇಲ್ಲವಾದರೆ ಇವರ ಸಲುಗೆ ಬೇರೆಲ್ಲಿಗೂ ತಲುಪುವ ಮುಂಚೆ ನಾವು ಇದನ್ನು ಸರಿಪಡಿಸಲೇಬೇಕು ಎಂದುಕೊಳ್ಳುತ್ತಾರೆ. ಇನ್ನು ಗೌತಮ್ ಮನೆಯ ಮಂದಿಯರ ಜೊತೆ ಖುಷಿಯಾಗಿ ಇರುತ್ತಾನೆ. ಇನ್ನು ಮನೆ ಮಂದಿಗೆಲ್ಲ ಭೂಮಿಕಾ ಫ್ಯಾಮಿಲಿಯನ್ನು ಬಹಳ ಖುಷಿಯಿಂದ ಬೀಳ್ಕೊಡುತ್ತಾರೆ. ಆ ಬಳಿಕ ಶಕುಂತಲಾ ದೇವಿ ಪಾರ್ಥ ಹಾಗೂ ಭೂಮಿಕಾ ತಂಗಿ ಇಬ್ಬರು ಮೈ ಮರೆತಿರುವ ವಿಡಿಯೋ ತೆಗೆದು ಇಟ್ಟುಕೊಂಡು ಭೂಮಿಕಾಳನ್ನು ತರಾಟೆಗೆ ತೆಗೆದುಕೊಳ್ಳಬೇಕು, ಹಾಗೆಯೇ ಆಕೆ ಏನೆಲ್ಲ ಕೆಲಸ ಮಾಡುತ್ತಾಳೆ ಅದೆಲ್ಲವನ್ನು ಸರಿದಾರಿಗೆ ತರುವ ಹಾಗೆ ಮಾಡಬೇಕು ಎನ್ನುವ ಯೋಚನೆಯಲ್ಲಿ ಇರುತ್ತಾಳೆ. ಶಕುಂತಲಾ ದೇವಿಗೆ ಆಕೆ ಒಬ್ಬಳು ನೆಮ್ಮದಿಯಾಗಿ ಖುಷಿಯಾಗಿ ಇದ್ದರೆ ಸಾಕು, ಬೇರೆ ಯಾರನ್ನು ಖುಷಿಯಾಗಿ ಇಟ್ಟುಕೊಳ್ಳಲು ಆಕೆ ಬಿಡುವುದಿಲ್ಲ. ಗೌತಮ್ ಭೂಮಿಕಾ ಮೇಲೆ ಶಕುಂತಲಾ ವಕ್ರದೃಷ್ಟಿ. ಭೂಮಿಕಾ ಗೌತಮ್ ಮದುವೆ ಆಗಿ ಬಂದಾಗಿನಿಂದ ಅವರಿಬ್ಬರು ದೂರ ಮಾಡಬೇಕು ಶಕುಂತಲಾ ದೇವಿ ಹರಸಾಹಸ ಪಡುತ್ತಿದ್ದಾಳೆ. ಭೂಮಿಕಾ ಅದೆಲ್ಲವನ್ನು ಮೆಟ್ಟಿ ನಿಲ್ಲುತ್ತಾಳೆ. ಭೂಮಿಕಾ ಮೇಲೆ ಶಕುಂತಲಾ ದೇವಿಗೆ ಬಹಳಷ್ಟು ಸಿಟ್ಟಿದೆ. ಅದನ್ನು ಈ ಮೂಲಕವಾದರೂ ತೀರಿಸಿಕೊಳ್ಳಬೇಕು ಎಂದು ಆಲೋಚನೆ ಮಾಡುತ್ತಿರುತ್ತಾಳೆ. ಇನ್ನು ಮನೆಯವರೆಲ್ಲ ಹೋದ ಬಳಿಕ ಭೂಮಿಕಾ ಪಾರ್ಥನನ್ನು ಕರೆದು ಬುದ್ಧಿವಾದ ಹೇಳುತ್ತಾಳೆ. ಪಾರ್ಥ ಬಳಿ ಭೂಮಿಕಾ ಹೇಳುತ್ತೇನೋ, ಪಾರ್ಥ ನೀನು ಹಾಗೂ ನನ್ನ ತಂಗಿ ಇಬ್ಬರು ಮೈಮರೆತು ಇರುವುದನ್ನು ನಾನು ನೋಡಿದೆ. ನೀವಿಬ್ಬರು ಈ ರೀತಿ ಇರುವುದು ಸರಿಯಲ್ಲ. ನಿಮ್ಮಿಬ್ಬರ ನಡುವೆ ಪ್ರೀತಿ ಇರುವುದು ನನಗೆ ಗೊತ್ತಿದೆ. ಆದರೆ ನೀವು ಈ ರೀತಿ ನಡೆದುಕೊಳ್ಳುತ್ತಿರುವುದು ಸರಿಯಲ್ಲ. ನೀವು ಮದುವೆ ಆಗುವ ಅರ್ಹತೆಯನ್ನು ಪಡೆದುಕೊಳ್ಳಿ, ಆ ಬಳಿಕ ಮಾತನಾಡಿ ಎಂದು ಹೇಳುತ್ತಾನೆ. ಹಾಗೆ ಇನ್ನು ಮುಂದೆ ನೀವು ಹೀಗೆಲ್ಲ ಮೈಮರೆತು ವರ್ತನೆ ಮಾಡಿದರೆ ಪರಿಣಾಮ ನೆಟ್ಟಗೆ ಇರುವುದಿಲ್ಲ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಂದು ಖಡಕ್ಕಾಗಿ ಹೇಳುತ್ತಾರೆ. ಅತ್ತಿಗೆ ಮಾತು ಕೇಳಿದ ಪಾರ್ಥ ದಿಗಿಲಾಗುತ್ತಾನೆ. ಗಂಡನನ್ನು ಹಾಡಿ ಹೊಗಳಿದ ಮಹಿ. ಇತ್ತ ಮಹಿ ಹಾಗೂ ಜೀವ ಬಹಳ ಖುಷಿಯಲ್ಲಿ ಮಾತನಾಡುತ್ತಿರುತ್ತಾರೆ. ಜೀವನನ್ನು ಪಡೆಯುವುದಕ್ಕೆ ನನ್ನ ಪೂರ್ವಜನ್ಮದ ಪುಣ್ಯ ಎಂದು ಮಹಿಮಾ ಹೇಳುತ್ತಿರುತ್ತಾಳೆ. ಮಹಿಮಾಗೆ ತನ್ನ ಗಂಡನ ಮೇಲೆ ಇನ್ನಷ್ಟು ಪ್ರೀತಿ ಹೆಚ್ಚಾಗಿರುವುದಂತೂ ಸತ್ಯ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.